ಆತ್ಮೀಯ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಕನ್ನಡ ಡಿಂಡಿಮ ಚಾನಲ್ಗೆ ಸ್ವಾಗತ. ಈ ದಿನ ನಾವು ದ್ವಿತೀಯ ಪಿ ಯು ಸಿಯ ಮೊದಲ ಪದ್ಯವಾದ ಕದಡಿದ ಸಲಿಲಂ ತಿಳಿವಂದದೆ ಎನ್ನುವಂತಹ ನಾಗಚಂದ್ರ ಕವಿಯ ಕಾವ್ಯವನ್ನು ಚರ್ಚೆ ಮಾಡಲಿದ್ದೇವೆ. ಈ ಕಾವ್ಯವನ್ನು ತಿಳಿಯೋದಕ್ಕೆ ಅದರ ಹಿನ್ನೆಲೆಯನ್ನು ಈ ದಿನ ನಾವು ಚರ್ಚೆ ಮಾಡೋಣ. ಕಾವ್ಯ ಅನ್ನುವಂಥದ್ದು, ಈ ಕಾವ್ಯ ಅಥವಾ ಈ ಕಥಾನಕದ ಭಾಗ ರಾವಣ ಸೀತೆಯನ್ನು ಅಪಹರಿಸಿಕೊಂಡು ಬಂದ ಎನ್ನುವಂತಹ ಕಥೆಯನ್ನು, ಜೊತೆಗೆ ಸೀತಾದೇವಿಯನ್ನು ತನ್ನವಳನ್ನಾಗಿ ಮಾಡಿಕೊಳ್ಳಬೇಕೆನ್ನುವಂತಹ ಪ್ರಯತ್ನಗಳು, ಅದು ಫಲ ಕೊಡದೆ ಹೋದಾಗ, ಆ ಫಲ ಕೊಡದೆ ಹೋದಂಥ ಸನ್ನಿವೇಶದೊಳಗ ಮನಪರಿವರ್ತನೆಗೊಂಡು ಮನುಷ್ಯ ಯಾತಕ್ಕಾಗಿ ಕೆಟ್ಟದ್ದನ್ನು ಮಾಡ್ತಾನೆ, ಆ ಕೆಟ್ಟದ್ದನ್ನು ಮಾಡಲಿಕ್ಕೆ ಅವನಿಗಿರುವಂತಹ ಕಾರಣಗಳು ಏನು ಎಂಬುದಾಗಿ ಅವನು ಚಿಂತನೆ ನಡೆಸುವಂಥ ವಿಚಾರಗಳನ್ನು, ಮತ್ತು ವಿಶೇಷವಾಗಿ ರಾವಣನ ಮನಸ್ಸಿನಲ್ಲಿ ಮನೆ ಮನಪರಿವರ್ತನೆ, ಆ ವ್ಯಕ್ತಿತ್ವದ ಬದಲಾವಣೆ ಅನ್ನುವಂಥದ್ದು ಈ ಕಥಾನಕ ನಮ್ಮ ಮುಂದೆ ತೆರೆದಿಡುವಂಥದ್ದು. ಈ ಕಾವ್ಯ ಬಹಳ ಮುಖ್ಯವಾಗಿ ಜೈನ ಧರ್ಮ ಸಂಪ್ರದಾಯದ ರಾಮಾಯಣ ಕಥೆಯಾಗಿದೆ. ನಾವು ಈ ವಾಲ್ಮೀಕಿ ರಾಮಾಯಣದ ಬಗ್ಗೆ ತಿಳಿದಿದ್ದೇವೆ. ಆ ಕಥೆ, ಅದರ ಪಾತ್ರಗಳು ಈ ಎಲ್ಲವೂ ನಮಗೆ ಗೊತ್ತಿವೆ, ಅದರಗಳ ಪರಿಚಯ ಇದೆ. ಆದರೆ ಈ ನಾಗಚಂದ್ರ ಒಬ್ಬ ಜೈನ ಸಂಪ್ರದಾಯದ, ಜೈನ ಧರ್ಮದವನಾಗಿದ್ದ ಕಾರಣ ಅವನು ಬರೆದಂತಹ ಈ ಕಥೆ ಜೈನ ಸಂಪ್ರದಾಯ ಮತ್ತು ಅದರ ನಿಲುವು ಅಥವಾ ಅದರ ಧೋರಣೆಗಳನ್ನು ಅದರ ಧೋರಣೆಗಳನ್ನು ಒಳಗೊಂಡಿರುವಂಥದ್ದು. ಹಾಗಾಗಿ ವಾಲ್ಮೀಕಿ ರಾಮಾಯಣ ಮತ್ತು ಆ ಕಥೆಯ ಧೋರಣೆ ಅವುಗಳಿಗಿಂತ ಭಿನ್ನವಾಗಿ ಈ ಪುರಾಣಗಳಲ್ಲಿ, ಕಥಾಸರಣಿಗಳಲ್ಲಿ ಹಲವಾರು ನಿಲುವುಗಳಲ್ಲಿ ಸಾಕಷ್ಟು ವ್ಯತ್ಯಾಸಗಳನ್ನು ನಾವು ಗಮನಿಸಬಹುದು. ಏನು ವ್ಯತ್ಯಾಸ ಅಂತ ಹೇಳಿದ್ರೆ, ಅವುಗಳಿಗೆ ಬಹಳ ಮುಖ್ಯ ಸಾಕ್ಷಿ ಅಂತ ಹೇಳಿದ್ರೆ ನಾಗಚಂದ್ರ ಚಿತ್ರಿಸಿರುವಂತಹ ರಾವಣ ರಾವಣನ ಪಾತ್ರ. ವಾಲ್ಮೀಕಿ ರಾಮಾಯಣಕ್ಕೂ ಮತ್ತು ಜೈನ ರಾಮಾಯಣಕ್ಕೂ ಹಲವಾರು ವ್ಯತ್ಯಾಸಗಳಿವೆ. ಅದರಲ್ಲಿ ಪಾತ್ರ ವ್ಯತ್ಯಾಸಗಳೂ ಇವೆ. ಇನ್ನೊಂದು ಭಿನ್ನತೆ ಅಂತಂದರೆ ನಾಗಚಂದ್ರ ವರ್ಣನೆ ಮಾಡಿರುವಂಥ ಒಂದು ನಿರೂಪಣೆ ಶೈಲಿ ಇಲ್ಲಿ ಗಮನಿಸುವಂಥದ್ದು. ಮೂಲ ರಾಮಾಯಣದಲ್ಲಿ ರಾವಣ ಮೂಲತಃ ದುಷ್ಟನಾಗಿ ಗುರುತಿಸಲ್ಪಡ್ತಾನೆ. ಆದರೆ ಅವನು ಕೆಟ್ಟವನಾದ ಕಾರಣ ಶಿಕ್ಷೆ ಮತ್ತು ನಾಶಕ್ಕೆ ಒಳಗಾಗ್ತಾನೆ.
ಎನ್ನುವಂಥ ಒಂದು ಅಂಶ. ಆದರೆ ಇಲ್ಲಿ ಹಾಗಲ್ಲ. ಇಲ್ಲಿ ಅಂತ ಹೇಳಿದ್ರೆ ಈ ನಾಗಚಂದ್ರನ ರಾಮಾಯಣದಲ್ಲಿ ಹಾಗಲ್ಲ. ಏನು ಅಂತ ಹೇಳಿದ್ರೆ ಅವನು ಸ್ವಭಾವತಃ ಒಳ್ಳೆಯವನು, ಕೆಟ್ಟವನಲ್ಲ. ಹಾಗಾಗಿ ಜೈನ ರಾಮಾಯಣದಲ್ಲಿ ರಾವಣ ಜೈನ ಧರ್ಮದ ಮಹಾಪುರುಷರುಗಳಾದಂತಹ ತ್ರಿಷಷ್ಟಿ ಶಲಾಕ ಪುರುಷರಲ್ಲಿ ಒಬ್ಬ ಅಂತೇಳಿ. ಈಗ ಈ ತ್ರಿಷಷ್ಟಿ ಶಲಾಕ ಪುರುಷರು ಅಂತಂದರೆ ಯಾರು ಅನ್ನುವಂಥದ್ದನ್ನು ನಿಮ್ಮ ಪಠ್ಯಪುಸ್ತಕದ ಪ ಟಿಪ್ಪಣಿಯಲ್ಲಿ ಕೊಟ್ಟಿದ್ದಾರೆ. ತ್ರಿಷಷ್ಟಿ ಅಂತ ಹೇಳಿದ್ರೆ ತ್ರಿ ಅಂತಂದರೆ ಮೂರು ಅನ್ನುವಂಥದ್ದು, ಆ ತ್ರಿ ಮೂರು, ಷಷ್ಠಿ ಅಂತ ಹೇಳಿದ್ರೆ ಷಷ್ಠಿ ಅಂತ ಹೇಳಿದ್ರೆ ಅರವತ್ತು ಅನ್ನುವಂಥದ್ದು. ಈ ಅರವತ್ತ್ ಮೂರು ಶಲಾಕ ಪುರುಷರಲ್ಲಿ ಒಬ್ಬ ಅಂತೇಳಿ ಅವರುಗಳನ್ನು ಮತ್ತೆ ವಿಭಾಗಿಸ್ತಾರೆ. ಹೇಗೆ ಅಂತ ಹೇಳಿದ್ರೆ ಚತುರ್ವಿಂಶತಿ ಅಂಥೇಳಿ, ಚತು ಅಂತಂದರೆ ನಾಲ್ಕು, ವಿಂಶತಿ ಅಂತ ಹೇಳಿದ್ರೆ ಇಪ್ಪತ್ನಾಲ್ಕು. ಏನು ನಾವು ತೀರ್ಥಂಕರು ಅಂತೇಳಿ ಈಗ ಆದಿದೇವನಿಂದ ವರ್ಧಮಾನನವರೆಗೆ ಹೇಳ್ತೇವಲ್ಲ, ಆ ಆ ಚತುರ್ವಂಶ ವಿಂಶತಿಯವರು. ಮತ್ತು ದ್ವಾದಶ ಅಂತೇಳಿ, ದ್ವಾ ಅಂತೇಳಿದ್ರೆ ಎರಡು, ದಶ ಅಂತೇಳಿದ್ರೆ ಹತ್ತು. ಈ ಹನ್ನೆರಡು ಜನ ಚಕ್ರವರ್ತಿಗಳು ಅಂತೇಳಿ, ಹನ್ನೆರಡು ಜನ ಚಕ್ರವರ್ತಿಗಳು. ಇನ್ನು ಒಂಬತ್ತು ಜನ ಬಲದೇವರು ಅಂತೇಳಿ, ಈ ಬಲದೇವ ಬಲದೇವರು ಅಂತೇಳಿ ಅವ್ರ ಪಠ್ಯನೂ ಕೂಡ ಅವ್ರ ಪಟ್ಟಿನೂ ಕೂಡ ಆ ಪಠ್ಯಪುಸ್ತಕದಲ್ಲಿರುವಂಥದ್ದು. ರಾಮ ಬಲದೇವರಲ್ಲಿ ಒಬ್ಬ. ಹಾಗಾಗಿ ಈ ನಾಗಚಂದ್ರನ ಕಾವ್ಯದಲ್ಲಿ ರಾಮಚಂದ್ರನ ಹೆಸರು ಏನು ಅಂತ ಹೇಳಿದ್ರೆ ಬಲದೇವ ಎನ್ನುವಂಥದ್ದು. ಇನ್ನು ಒಂಬತ್ತು ಜನ ವಾಸುದೇವರುಗಳು, ಒಂಬತ್ತು ಜನ ಬಲದೇವರು, ಒಂಬತ್ತು ಜನ ವಾಸುದೇವರುಗಳು. ಆ ವಾಸುದೇವರು ಅಲ್ಲಿ ಲಕ್ಷ್ಮಣನ ಲಕ್ಷ್ಮಣ ರಾಮನ ತಮ್ಮನಾಗಿರುವಂಥವನು ಇಲ್ಲಿ ವಾಸುದೇವ ಅಂತೇಳಿ ಗುರುತಿಸಲ್ಪಡ್ತಾನೆ. ರಾವಣ ಎಲ್ಲಿ ಕಂಡುಬರ್ತಾನೆ ಅಂತ ಹೇಳಿದ್ರೆ ಪ್ರತಿ ವಾಸುದೇವರುಗಳಲ್ಲಿ ರಾವಣ ಅನ್ನುವಂಥದ್ದು ಕಂಡುಬರುವಂಥದ್ದು. ಅದಷ್ಟೇ ಅಲ್ಲದೆ ಈ ಮೂವರು ಇಲ್ಲಿ ಏನು ಅಂತ ಹೇಳಿದ್ರೆ ಆ ತ್ರಿಷಷ್ಟಿ ಶಲಾಕ ಪುರುಷರಲ್ಲಿ ಮಹಾಪುರುಷರು, ಆ ಶಲಾಕ ಪುರುಷರುಗಳಲ್ಲಿ ಬರುವಂಥದ್ದು. ರಾಮ ಬಲದೇವ, ಲಕ್ಷ್ಮಣ ವಾಸುದೇವ, ರಾವಣ ಪ್ರತಿ ವಾಸುದೇವ ಅನ್ನುವಂಥದ್ದು. ಈ ಲಂಕೆಯಲ್ಲಿ ಯುದ್ಧ ನಡೆಯುವಂಥದ್ದು ರಾವಣ ಮತ್ತು ಲಕ್ಷ್ಮಣನ ನಡುವೆ, ಅಂದರೆ ವಾಸುದೇವ ಮತ್ತು ಪ್ರತಿ ವಾಸುದೇವರಿಗೆ. ರಾವಣ ಈಗಾಗಲೇ ಹೇಳಿದ ಹಾಗೆ ಅವನು ಒಬ್ಬ ಸತ್ಕುಲನೂ ಹೌದು, ಮಹಾಬಲಶಾಲಿಯೂ ಹೌದು, ವಿಶೇಷವಾಗಿ ಶ್ರೇಷ್ಠ ಜಿನಭಕ್ತ ಅಂತೇಳಿ ಗುರುತಿಸಲ್ಪಡುವಂಥವನು, ಒಳ್ಳೆಯ ಆಡಳಿತವನ್ನು ಇಟ್ಕೊಂಡವನು, ನಿಯಮಗಳನ್ನು ಇಟ್ಕೊಂಡವನು. ಆ ಆ ಎಲ್ಲ ಆಡಳಿತ ನಿಯಮಗಳನ್ನಿಟ್ಟುಕೊಂಡು.
ಬದುಕಿದವನು ಅಂತೇಳಿ ಉದಾತ್ತ ನಾಯಕನಂತೆ ಅವನು. ಈ ರಾಮಚಂದ್ರ ಚರಿತ ಪುರಾಣದಲ್ಲಿ ಕರೆಯಲ್ಪಡುವಂಥದ್ದು ಬಹಳ ಮುಖ್ಯವಾದ ಅಂಶಗಳು. ಹಾಗಾಗಿ ಇಂತಹ ವ್ಯಕ್ತಿತ್ವ ಒಳಗೊಂಡವನು ಎಂದು ಭಾವಿಸಬಹುದು. ಇಲ್ಲಿ ಸೀತೆಯನ್ನು ವ್ಯಾಮೋಹಿಸಿ ಅವಳನ್ನು ಅಪಹರಿಸುವ ಸಂದರ್ಭದಲ್ಲಿ ಆ ಒಂದು ಕೆಡುಕಿಗೆ ಅವನು ಒಳಗಾಗುವಂಥದ್ದು. ಈ ಕವಿ ಹೇಳುವ ಪ್ರಕಾರ ಒಂದು ಕ್ಷಣ ಆ ದೌರ್ಬಲ್ಯಕ್ಕೆ ಒಳಗಾಗ್ತಾನೆ ಅಥವಾ ಅವನು ತಪ್ಪಿ ನಡೀತಾನೆ ಅನ್ನುವಂಥದ್ದು. ತನ್ನ ಬದುಕಿನ ಇಲ್ಲಿ ತನಕ ಕಟ್ಟಿಕೊಂಡಂತಹ ಒಂದು ವ್ಯಕ್ತಿತ್ವಕ್ಕೆ ಕೇಡನ್ನು ಉಂಟು ಮಾಡುವಂಥದ್ದು ಅಥವಾ ಅವಮಾನ ಮಾಡುವಂತಹ ಕೆಲಸಕ್ಕೆ ಅವನು ಮುಂದಾಗುವಂಥದ್ದು. ಹಾಗಾಗಿ ರಾವಣ ಮೂಲತಃ ಕೆಟ್ಟವನಲ್ಲ, ಅವನು ಒಳ್ಳೆಯವನು, ಹೆಸರುವಾಸಿ, ಉದಾತ್ತ. ಆದರೆ ಸೀತಾಪಹರಣ ಎನ್ನುವಂಥ ಈ ಸೀತಾ ಅಪಹರಣ ಸಂದರ್ಭದಲ್ಲಿ ಒಂದು ತಪ್ಪನ್ನು ಮಾಡ್ತಾನೆ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಇಲ್ಲಿ ಕವಿ ಹೇಳ್ತಾನೆ, ಅವನು ಬದುಕಿನಲ್ಲಿ ಒಂದು ವಿಧಿಯ ಕೈವಾಡ ಅಂತೇಳಿ ಹೇಳ್ತಾನೆ. ಈ ವಿಧಿ ಮತ್ತು ಕರ್ಮ, ಕಾಲಕರ್ಮಕ್ಕೆ ವಶಕ್ಕೆ, ಆ ಕಾಲಕರ್ಮದ ವಶಕ್ಕೆ ಒಳಗಾಗಿ ಅಲ್ಲಿ ಅವನು ಅಲ್ಪ ದೌರ್ ದೌರ್ಬಲ್ಯಗಳಿಗೆ ಒಳಗಾಗ್ತಾನೆ. ಬದುಕಿನಲ್ಲಿ ಅನೇಕ ದೌರ್ಬಲ್ಯಗಳು ಈ ಮನುಷ್ಯರನ್ನ ಕೆಡುಕಿನ ಹಾದಿಯನ್ನು ತುಳಿಯುವಂತೆ ಮಾಡುತ್ತೆ ಅನ್ನೋದನ್ನು ಆತ ಉದಾಹರಣೆಯಾಗಿ ಕೊಡುವಂಥದ್ದು. ಈ ಕಾವ್ಯಭಾಗವನ್ನು ರಾಮಚಂದ್ರ ಚರಿತ ಪುರಾಣದ ಕಾವ್ಯಭಾಗದ ಹದಿನಾಲ್ಕನೇ ಆಶ್ವಾಸದಲ್ಲಿ ಕಂಡುಬರುವಂಥದ್ದು. ಈ ಪ್ರಸ್ತುತ ಈ ಕಾವ್ಯ ಹದಿನಾಲ್ಕನೇ ಆಶ್ವಾಸದಲ್ಲಿ ಕಂಡುಬರುವಂಥದ್ದು. ಈ ಹದಿನಾಲ್ಕನೇ ಆಶ್ವಾಸದಲ್ಲಿ ಕಂಡುಬರುವಂಥದ್ದು ಯಾವುದು ಅಂತ ಹೇಳಿದ್ರೆ ಅದು ರಘುವೀರ ವಿಜಯ. ಅಂದರೆ ಈ ರಾಮನ ಸೈನ್ಯಕ್ಕೆ ಆಗುವಂತಹ ವಿಜಯದ ವರ್ಣನೆ ಅನ್ನುವಂಥದ್ದು. ಆರಂಭದಲ್ಲಿ ಈ ಆಶ್ವಾಸದಲ್ಲಿ ಒಂದು ಯುದ್ಧದ ವರ್ಣನೆ ಬರ್ತದೆ. ಪಠ್ಯ ಅರ್ಥ ಆಗಬೇಕು ಅಂತ ಹೇಳಿದ್ರೆ ಆ ಈ ಆಶ್ವಾಸದ ಒಂದಷ್ಟು ಅಂಶಗಳನ್ನು ನಾವು ಹೇಳಲೇಬೇಕಾಗ್ತದೆ, ತಿಳ್ಕೊಳ್ಳೇಬೇಕಾಗ್ತದೆ. ಪಠ್ಯದಲ್ಲಿ ಅವೆಲ್ಲವೂ ಇಲ್ಲದ ಕಾರಣಕ್ಕಾಗಿ ಅಷ್ಟಾಗಿ ವಿವರಿಸಿಲ್ಲ. ಆ ಕಾರಣಕ್ಕಾಗಿ ತಿಳಿಯುವಂಥದ್ದು ಏನು ಅಂತ ಹೇಳಿದ್ರೆ, ಈ ಬಹುರೂಪಿಣಿ ಅನ್ನುವಂಥದ್ದು ರಾವಣ ಯಾತಕ್ಕಾಗಿ ಒಲಿಸಿಕೊಂಡ, ಮತ್ತು ಈ ಅಂಗದಾದಿಗಳು ಅಂತಃಪುರದಲ್ಲಿ ಬಂದು ಮಂಡೋದರಿಯನ್ನು ಮತ್ತು ಮಂಡೋದರಿ ಮತ್ತು ಮುಂತಾದವರಿಗೆಲ್ಲರಿಗೂ ರಾಣಿಯರಿಗೆ ತೊಂದರೆ ಕೊಟ್ಟ ಹಿನ್ನೆಲೆಯಲ್ಲಿ ಇವುಗಳನ್ನು ತಿಳಿಯಲೇಬೇಕು. ಈ ಹದಿಮೂರನೇ ಆಶ್ವಾಸದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಯುದ್ಧ ನಡೀತದೆ. ಹದಿನಾಲ್ಕನೇ ಆಶ್ವಾಸದಲ್ಲಿ ರಾವಣ ಸೀತೆಯನ್ನು ಅಪಹರಿಸಿ ಪ್ರಮದವನದಲ್ಲಿ ಇರಿಸಿದ್ದಾನೆ. ರಾಮನ ಸೈನ್ಯಕ್ಕೆ ವಾನರ ಸೈನ್ಯದೊಂದು ರಾಮನ ಸೈನ್ಯ ವಾನರ ಸೈನ್ಯದೊಂದಿಗೆ ಲಂಕೆಗೆ ಬಂದಿರುವಂಥದ್ದು, ಯುದ್ಧ ಆಗಿದೆ. ಈ ಹದಿನಾಲ್ಕನೇ ಆಶ್ವಾಸದಲ್ಲಿ ಯುದ್ಧ ಮುಂದುವರಿತಾ ಇದೆ. ಆ ಹದಿನಾಲ್ಕನೇ ಆಶ್ವಾಸ ಆರಂಭವಾಗುವುದು ಆರಂಭ ಆಗುವಾಗ ರಾವಣ ಮತ್ತು ವಿಭೀಷಣರು ಭೇಟಿಯಾಗ್ತಾರೆ. ಆ ರಾವಣ ಮತ್ತು ವಿಭೀಷಣರು ಭೇಟಿಯಾದಂಥ ಹಿನ್ನೆಲೆ ಎಲ್ಲಿ ತಿಳಿಯೋದಾದರೆ, ಈ ವಿಭೀಷಣ ರಾವಣನ ತಮ್ಮ. ಅವನು ರಾವಣನ ಏನೆಲ್ಲ ಕೆಟ್ಟ ಕೆಲಸಗಳಿದ್ದಾವಲ್ಲ ಆ ಕೆಲಸಗಳಿಗೆ ತಿಳಿಸುವಂತಹ, ಅವನಿಗೆ ಒಳ್ಳೆಯ ಬುದ್ಧಿ ಮಾತುಗಳನ್ನು, ಬುದ್ಧಿವಾದವನ್ನು ಹೇಳುವಂಥ ಹೇಳಿ ಅವನು ಕೇಳದಿದ್ದಂಥ ಸಂದರ್ಭದಲ್ಲಿ ಅವನೇನು ಮಾಡ್ತಾನೆ ಅಂತ ಹೇಳಿದ್ರೆ, ವಿಭೀಷಣ ರಾಮನ ಸೈನ್ಯವನ್ನು ಸೇರಿದ್ದಾನೆ. ಅವರು ಮುಖಾಮುಖಿಯಾಗಿದ್ದಾರೆ, ರಾವಣ ಮತ್ತು ಸಾರಿ ಈ ವಿಭೀಷಣ ಮತ್ತು ರಾಮ. ವಿಭೀಷಣ ಹೇಳ್ತಾ ಇದ್ದಾನೆ ರಾವಣನ ಕುರಿತಾಗಿ ಏನು ಅಂತ ಹೇಳಿದ್ರೆ, ನೀನು ಮಾಡಿದ್ದು ತಪ್ಪಾಗಿದೆ, ನೀನು ಮಾಡುವಂಥದ್ದೆಲ್ಲ ಈ ಸೀತೆಯನ್ನು ರಾಮನಿಗೆ ಕೊಟ್ಬಿಡು ಅಂತೇಳಿ ಈ ಥರದ್ದೆಲ್ಲ ಒಂದಷ್ಟು ಸಂಧಾನ ಮಾಡ್ಕೋ ಅನ್ನುವಂಥ, ನಮ್ಮ ವಂಶಕ್ಕೆ ನಮ್ಮ ರಾಜ್ಯಕ್ಕೆ ನೀನು ಅವಮಾನ ಆಗಿದೆ, ಆದ್ದರಿಂದ ನೀನೇನು ಮಾಡು ಅಂತ ಹೇಳಿದ್ರೆ, ಇವುಗಳಿಂದ ಈ ಮುಕ್ತಿ ಹೊಂದಬೇಕು ಅಂತಂದರೆ ನೀನು ಸೀತೆಯನ್ನು ಅವರಿಗೆ ಒಪ್ಪಿಸಿಬಿಡು ಅಂತೇಳಿ ಹೇಳಿದಾಗ ರಾವಣ ಕೇಳೋದಿಲ್ಲ. ರಾವಣ ಕೇಳದೆ ನೀನು ಯುದ್ಧ ಭೂಮಿಯಿಂದ ಹೊರಡು, ತೊಲಗು ಅಂತ ಹೇಳ್ತಾನೆ. ನಾನು ವಂಶಜನನ್ನು ಕೊಲ್ಲೋದಿಲ್ಲ, ನನ್ನ ವಂಶಜರನ್ನು ನಾನು ಕೊಲ್ಲೋದಿಲ್ಲ, ಹಾಗಾಗಿ ನೀನು ಇಲ್ಲಿಂದ ಹೊರಟು ಹೋಗು ಅಂತೇಳಿ ರಾವಣ ವಿಭೀಷಣನಿಗೆ ಹೇಳ್ತಾನೆ. ಆದರೆ ವಿಭೀಷಣ ಏನು ಮಾಡ್ತಾನೆ ಅಂತಂದರೆ ಪಟ್ಟು ಬಿಡದೆ ರಾವಣನನ್ನು ಎದುರಿಸಲು ಪ್ರಯತ್ನ ಮಾಡ್ತಾನೆ. ಎದುರಿಸಬೇಕಾದ್ರೆ ರಾವಣ ಒಂದು ಶೂಲಾಯುಧವನ್ನು ಪ್ರಯೋಗ ಮಾಡ್ತಾನೆ. ಆ ಶೂಲಾಯುಧ ಪ್ರಯೋಗ ಮಾಡಿದ ಮೇಲೆ ಅದು ವಿಭೀಷಣನ ಕೊಲ್ಲೋದಕ್ಕೆ ವೇಗವಾಗಿ ಬರ್ತದೆ. ಅದನ್ನು ನೋಡಿ ಲಕ್ಷ್ಮಣ ಏನು ಮಾಡ್ತಾನೆ ಅಂತ ಹೇಳಿದ್ರೆ ಆ ಬಾಣವನ್ನು ತುಂಡರಿಸ್ತಾನೆ. ತುಂಡರಿಸಿ ರಾವಣನ ಎದುರಾಗ್ತಾನೆ. ಅಲ್ಲಿಗೆ ರಾವಣ ಮತ್ತು ಲಕ್ಷ್ಮಣನರ ನಡುವೆ ಒಂದು ಸಂವಾದ ನಡೀತದೆ. ರಾವಣ ಲಕ್ಷ್ಮಣರ ನಡುವೆ ರಾವಣ ಲಕ್ಷ್ಮಣನ ಮೇಲೆ ಒಂದು ಅಸ್ತ್ರವನ್ನು ಪ್ರಯೋಗ ಮಾಡ್ತಾನೆ. ಅಸ್ತ್ರವನ್ನು ಪ್ರಯೋಗ ಮಾಡಿದಾಗ ಅದು ಲಕ್ಷ್ಮಣನ ಎದೆಗೆ ನಾಟುತ್ತೆ. ಅವನು ಮೂರ್ಛೆ ಹೋಗ್ತಾನೆ. ಮೂರ್ಛೆ ಹೋಗಿ ಬಿದ್ದಾಗ ಆ ರಾವಣನಿಗೆ ಸಂತೋಷ ಆಗ್ತದೆ. ಆ ಸಂದರ್ಭದಲ್ಲಿ ರಾವಣನ ಮಕ್ಕಳಾಗಿರುವಂಥ ಈ ಮೇಘವಾಹನ ಮತ್ತು ಇಂದ್ರಜಿತ ಮತ್ತು ಅವನ ತಮ್ಮ ಕುಂಭಕರ್ಣ, ಈ ಮೂವರನ್ನು ಏನು ಮಾಡಿರ್ತಾರೆ ಅಂತ ಹೇಳಿದ್ರೆ ರಾಮನ ಸೈನ್ಯದವರು, ಅಪಕ್ಷದವರು ಅವರನ್ನು ಸೆರೆ ಹಿಡಿದಿರ್ತಾರೆ. ಇದರಿಂದ ಅವನಿಗೆ ಇಲ್ಲಿ ಸಂತೋಷ ಆದರೂ ಕೂಡ ಅವರೆಲ್ಲರನ್ನ ಸೆರೆ ಹಿಡಿದರ ದುಃಖ ಅವನಿಗೆ ಕಾಡ್ತದೆ. ಈತ ಲಕ್ಷ್ಮಣನನ್ನು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅಂಗದಾದಿಗಳೆಲ್ಲ ಈ ಸುಗ್ರೀವ ಮುಂತಾದವರೆಲ್ಲರೂ ಆ ಮೂರ್ಛೆಯಿಂದ ತಿಳಿಗೊಳಿಸಲಿಕ್ಕೆ ವಿಶಾಲ್ಯ ಸುಂದರಿ ಎನ್ನುವಂಥ ಅವಳ ಒಂದು ಗಂಧೋದಕವನ್ನು ತಂದು ಅವನನ್ನು ಎಚ್ಚರಗೊಳಿಸುವಂಥ ಎಚ್ಚರಗೊಳಿಸ್ತಾರೆ. ಅಷ್ಟೊತ್ತಿಗೆ ರಾವಣನ ಮಂತ್ರಿಗಳು ರಾವಣನ ಜೊತೆಗೆ ಮಾತಾಡ್ತಾ ಹೇಳ್ತಾರೆ, ರಾಮನ ಜೊತೆಗೆ ಯುದ್ಧ ಮಾಡುವಂಥದ್ದು ಭಾಳ ಕಷ್ಟ ಇದೆ, ಅವರಿಬ್ಬರು ಬಲಶಾಲಿಗಳಿದ್ದಾರೆ, ಎದುರಿಸೋದು ಕಷ್ಟ ಅಂತೇಳಿ. ಅಲ್ಲದೆ ನಿಮ್ಮ ಮಕ್ಕಳು ಅಂದರೆ ಈ ಆ, ರಾವಣನ ಮಗನಾದ ಇಂದ್ರಜಿತ ಮತ್ತು ಮೇಘವಾಹನ ಮತ್ತು ಅವನ ತಮ್ಮ ಕುಂಭಕರ್ಣ ಇವರು ಕೂಡ ಅವ್ರ ವಶದಲ್ಲಿದ್ದಾರೆ. ಒಂದು ವೇಳೆ ಯುದ್ಧ ಜಯಿಸಿದರೆ ಕೂಡ ಅವರು ನಮ್ಮನ್ನು ಜೀವಂತವಾಗಿ ಅವರನ್ನು ಬಿಡ್ತಾರೆ ಅನ್ನುವಂಥದ್ದು ಆ, ಹೇಳೋಕ್ಕಾಗೋದಿಲ್ಲ ಅಂತ ಹೇಳಿದಾಗ ಯುದ್ಧ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಮಯೋನು ಕೂಡ ಹೇಳ್ತಾನೆ. ಮಂಡೋದರಿಯ ತಂದೆ ಮಯೋ ಕೂಡ ಹೇಳ್ತಾನೆ, ಒಂದು ವೇಳೆ ಯುದ್ಧ ಗೆಲ್ಲದಾದರೆ ಗೆದ್ರೂ ಪ್ರಯೋಜನ ಇಲ್ಲ ಅಂತೇಳಿ. ಆ- ಆವಾಗ ಆ, ಯುದ್ಧಕ್ಕೂ ಮುಂಚೆ ಇದಕ್ಕೆ ಪರಿಹಾರ ಅಂತ ಹೇಳಿದ್ರೆ ನೀನೇನು ಮಾಡಬೇಕು ಅಂತ ಹೇಳಿದ್ರೆ ಬಹುರೂಪಿಣಿ ವಿದ್ಯೆಯನ್ನು ಒಲಿಸ್ಕೊಳ್ಬೇಕು ಅಂತ ಹೇಳ್ತಾನೆ. ಆ ಬಹುರೂಪಿಣಿಯ ವಿದ್ಯೆಯನ್ನು ಒಲಿಸ್ಕೊಳ್ಬೇಕು ಅಂದಾಗ ಅದರಿಂದ ಇದು ಸಾಧ್ಯ ಆಗುತ್ತದೆ ಅಂದಾಗ ಅವನೇನು ಮಾಡ್ತಾನೆ ಅಂತ ಹೇಳಿದ್ರೆ ರಾವಣ ಆ ಬಹುರೂಪಿಣಿ ವಿದ್ಯೆ ಒಲಿಸ್ಕೊಳ್ಳಿಕ್ಕೆ ತಪಸ್ಸಿಗೆ ಹೋಗ್ತಾನೆ. ಆವಾಗ ತಪಸ್ಸಿಗೆ ಹೋಗ್ಬೇಕಾದ್ರೆ ಒಂದಷ್ಟು ಸಲಹೆಗಳನ್ನು, ಒಂದಷ್ಟು ನಿಯಮಗಳನ್ನು ಹೇಳಿ ಹೋಗ್ತಾನೆ. ಆ ಸೈನ್ಯ ತಮ್ಮ ಆ ಇಡೀ ಆ ಹೆಂಡತಿಗೆ, ರಾಣಿಯರಿಗೆ ಎಲ್ಲರಿಗೂ ಏನು ಹೇಳ್ತಾನೆ ಅಂತ ಹೇಳಿದ್ರೆ, ನಿಮ್ಮನ್ನು ಯಾರೇ ಹಿಂಸೆ ಮಾಡಿದರೂ ನೀವು ಪ್ರತಿಹಿಂಸೆ ಮಾಡಬಾರ್ದು. ನಾನು ಜಿನಾಲಯಕ್ಕೆ ಹೋಗಿ ವಿದ್ಯೆಯನ್ನು ಒಲಿಸಿಕೊಂಡು ಬರ್ತೇನೆ, ಅಲ್ಲಿ ತನಕ ನೀವೇನು ಮಾಡಬಾರ್ದು ಅಂತ ಹೇಳಿದ್ರೆ ಯಾರೇ ನಿಮಗೆ ಹಿಂಸೆ ಮಾಡಿದರೂ ನೀವು ಅವರಿಗೆ ಪ್ರತಿಹಿಂಸೆ ಮಾಡಬಾರ್ದು ಅಂತೇಳಿ. ಈ ಸಂದರ್ಭದಲ್ಲಿ ವಿಭೀಷಣ ರಾಮನಿಗೆ ಹೇಳ್ತಾನೆ. ಏನಂತ ಹೇಳ್ತಾನೆ ಅಂತ ಹೇಳಿದ್ರೆ, ಈಗ ರಾವಣ ಆ, ಬಹುರೂಪಿಣಿ ವಿದ್ಯೆಗಾಗಿ ತಪಸ್ಸು ಮಾಡ್ತಾ ಇದ್ದಾನೆ, ಈಗ ನೀವು ಇದು ಒಂದು ಒಳ್ಳೆ ಸಂದರ್ಭ, ರಾವಣನ ಮೇಲೆ ನಾವು ದಾಳಿ ಮಾಡಬಹುದು ಅಂತೇಳಿ ಆ, ಗೆಲ್ಲಲಿಕ್ಕೆ ಸಾಧ್ಯ ಸಾಧ್ಯ ಆಗುತ್ತೆ ಅಂತ ಹೇಳಿ ಹೇಳಿದಾಗ ಆವಾಗ ರಾಮ ಹೇಳ್ತಾನೆ, ನಿಶಸ್ತ್ರರಾದವರನ್ನ ನಾವು ದಾಳಿ ಮಾಡಬೇಕಾದ್ರೆ ಅದು ನಿಯಮ ಬಾಹಿರ ಅಂತೇಳಿ ಹೇಳಿದಾಗ ಆವಾಗ ಇದನ್ನು ಕೇಳಿಸ್ಕೊಂಡಂಥ ಈ ರಾಮನ ಸೈನ್ಯದವರಾದ ಸುಗ್ರೀವ, ಅಂಗದ, ಹನುಮಂತ ಮುಂತಾದವರೆಲ್ಲರೂ ಏನು ಮಾಡ್ತಾರೆ ಅಂತ ಹೇಳಿದ್ರೆ ರಾವಣನ ಆ ಲಂಕೆಯನ್ನು ಧ್ವಂಸಗೈಲಿಕ್ಕೆ ಹೋಗ್ತಾರೆ. ಧ್ವಂಸ ಮಾಡೋಣ ಅಂತೇಳಿ ಉಪಾಯ ಮಾಡಿ ಅವರು ಒಂದು ಆನೆಯನ್ನು ಏರಿ ರಾವಣನ ಜಿನಾಲಯಕ್ಕೆ ಹೋಗಿಬಿಡ್ತಾರೆ. ಹೋಗಿ ಅವನನ್ನು ನಿಂದಿಸಿ ಮಾತಾಡ್ತಾರೆ, ನಿನಗೆಂಥದ್ದು ಈ ತಪಸ್ಸು, ನೀನು ಪರಸ್ತ್ರೀ ವ್ಯಾಮೋಹ ಮಾಡುವಂಥದ್ದು, ಆ, ನಿನಗೆ ಯಾವ ದೇವರು ಒಲಿತಾನೆ ಅಂದಾಗ ಅದ್ಯಾವುದನ್ನು ಲೆಕ್ಕಿಸದೆ ರಾವಣ ಏನು ಮಾಡ್ತಾನೆ ಅಂತಂದರೆ ತಪಸ್ಸು ಮಾಡ್ತಾನೆ, ಅನೇಕ ಹಿಂಸೆಗಳನ್ನು ಮಾಡ್ತಾರೆ. ಆ ಸಮಸ್ಯೆ ಇವೆಲ್ಲದರ ನಡುವೆ ರಾವಣ ವಿಚಲಿತನಾಗೋದಿಲ್ಲ, ಬಹುರೂಪಿಣಿ ವಿದ್ಯೆಯನ್ನು ಪ್ರತ್ಯಕ್ಷ ಮಾಡಿಸ್ಕೊಳ್ತಾನೆ. ಅಷ್ಟೊತ್ತಿಗೆ ಆಗಲೇ ಈ ಅಂಗದಾದಿಗಳೆಲ್ಲರೂ, ಹನುಮಂತ, ಆ, ಸುಗ್ರೀವ ಎಲ್ಲರೂ ಬಂದು ಆ ಸೈನ್ಯದ ಒಂದಷ್ಟು ಆ, ನಾಶಕ್ಕಾಗಿ ಇವ್ರು ಕಾರಣ ಆಗಿರ್ತಾರೆ. ಆ ಸಂದರ್ಭದಲ್ಲಿ ಆ, ಏನಾಗ್ತದೆ ಅಂತ ಹೇಳಿದ್ರೆ ಆ, ಅಲ್ಲಿಂದನೇ ಈ ಪದ್ಯ ಅನ್ನುವಂಥದ್ದು ಆರಂಭ. ಆ ರಾವಣನಿಗೆ ಆ, ವಿದ್ಯಾ ದೇವತೆ ಅನ್ನುವಂಥದ್ದು ಏನು ಬಹುರೂಪಿಣಿ ಅನ್ನುವಂಥದ್ದು ಹೇಗೆ ಒಲಿತು ಅನ್ನುವಂಥದ್ದು ಈ ಮುಂದಿನ ಈ ಅಲ್ಲಿಂದನೇ ಈ ಪದ್ಯ ಭಾಗ ಆರಂಭ ಆಗುವಂಥದ್ದು.